ತಿಂಡಿಗಳೆಲ್ಲ ಮಾಡೆಕ್ಕು, ಲಾಯ್ಕ ಲಾಯ್ಕ ಮಾಡೆಕ್ಕು. ತಿಂಡಿಗಳೆಲ್ಲ ಮಾಡೆಕ್ಕು, ಲಾಯ್ಕ ಲಾಯ್ಕ ಮಾಡೆಕ್ಕು. ವಾರಕ್ಕೊಂದರಿ ಬೇರೆ ಬೇರೆ ತಿಂಡಿ ಮಾಡಿ ತಿನ್ನೆಕ್ಕು. ವಾರಕ್ಕೊಂದರಿ ಬೇರೆ ಬೇರೆ ತಿಂಡಿ ಮಾಡಿ ತಿನ್ನೆಕ್ಕು. ತಿಂಡಿಗಳೆಲ್ಲ ಮಾಡೆಕ್ಕು, ಲಾಯ್ಕ ಲಾಯ್ಕ ಮಾಡೆಕ್ಕು. ಇಡ್ಲಿ ಒಂದರಿ ಮಾಡೆಕ್ಕು, ಚಟ್ನಿಯನ್ನು ಕಡೆಯಕ್ಕು. ಇಡ್ಲಿ ಒಂದರಿ ಮಾಡೆಕ್ಕು, ಚಟ್ನಿಯನ್ನು ಕಡೆಯಕ್ಕು. ಕೊದಿಲು ಮಾಡಿ ಒಡೆಯು ಮಾಡಿ ಎಲ್ಲವನ್ನು ತಿನ್ನೆಕ್ಕು. ಕೊದಿಲು ಮಾಡಿ ಒಡೆಯು ಮಾಡಿ ಎಲ್ಲವನ್ನು ತಿನ್ನೆಕ್ಕು. ತಿಂಡಿಗಳೆಲ್ಲ ಮಾಡೆಕ್ಕು, ಲಾಯ್ಕ ಲಾಯ್ಕ ಮಾಡೆಕ್ಕು. ಮಸಾಲೆ ದೋಸೆ ಮಾಡೆಕ್ಕು, ತೆಳು ತೆಳುವಿಂಗೆ ಎರೆಯೇಕು. ಮಸಾಲೆ ದೋಸೆ ಮಾಡೆಕ್ಕು, ತೆಳು ತೆಳುವಿಂಗೆ ಎರೆಯೇಕು. ಬೆಸಿ ಬೆಸಿ ದೋಸೆಯ ಬೇಕಾದಷ್ಟು ರುಚಿ ರುಚಿ ಮಾಡಿ ತಿನ್ನೇಕು. ಬೆಸಿ ಬೆಸಿ ದೋಸೆಯ ಬೇಕಾದಷ್ಟು ರುಚಿ ರುಚಿ ಮಾಡಿ ತಿನ್ನೇಕು. ತಿಂಡಿಗಳೆಲ್ಲ ಮಾಡೆಕ್ಕು, ಲಾಯ್ಕ ಲಾಯ್ಕ ಮಾಡೆಕ್ಕು. ಪತ್ರಟೆಯ ಮಾಡೆಕ್ಕು, ಕಾವಲಿಗೆಲಿ ಮಡುಗೆಕ್ಕು. ಪತ್ರಟೆಯ ಮಾಡೆಕ್ಕು, ಕಾವಲಿಗೆಲಿ ಮಡುಗೆಕ್ಕು. ಬೆಂದಿ ಉಪ್ಪು ಕರಿಸಿ ವಿಂದು ಮಾಡಿ ಗಮ್ಮತ್ತು ನಾವು ತಿನ್ನೆಕ್ಕು. ಬೆಂದಿ ಉಪ್ಪು ಕರಿಸಿ ವಿಂದು ಮಾಡಿ ಗಮ್ಮತ್ತು ನಾವು ತಿನ್ನೆಕ್ಕು. ತಿಂಡಿಗಳೆಲ್ಲ ಮಾಡೆಕ್ಕು, ಲಾಯ್ಕ ಲಾಯ್ಕ ಮಾಡೆಕ್ಕು. ಖುಷಿಯಕ್ಕಿ ಉಂಡೆ ಮಾಡೆಕು, ಕೊದಿಲಿಂಗೆ ಕೊರದು ಹಾಕೇಕು. ಖುಷಿಯಕ್ಕಿ ಉಂಡೆ ಮಾಡೆಕು, ಕೊದಿಲಿಂಗೆ ಕೊರದು ಹಾಕೇಕು. ಬೇಕಾದಷ್ಟು ತಿಂದಿಕ್ಕಿ ಒಳುದರ ಕೊದಿಸಿ ಮಡುಗೇಕು. ಬೇಕಾದಷ್ಟು ತಿಂದಿಕ್ಕಿ ಒಳುದರ ಕೊದಿಸಿ ಮಡುಗೇಕು. ತಿಂಡಿಗಳೆಲ್ಲ ಮಾಡೆಕು, ಲಾಯ್ಕ ಲಾಯ್ಕ ಮಾಡೆಕ್ಕು.
ಉದ್ದಿನ ದೋಸೆ ಮಾಡೆಕ್ಕು, ದಪ್ಪ ದಪ್ಪ ಎರೆಯಕ್ಕು. ಉದ್ದಿನ ದೋಸೆ ಮಾಡೆಕ್ಕು, ದಪ್ಪ ದಪ್ಪ ಎರೆಯಕ್ಕು. ಉಳುದ ಹಿಟ್ಟಿನ ಮಡುಗಿ ಮರುದಿನ ಉತ್ತಪವ ಮಾಡೆಕ್ಕು. ಬಳುದ ಹಿಟ್ಟಿನ ಮಡುಗಿ ಮರುದಿನ ಉತ್ತಪವ ಮಾಡೆಕು. ತಿಂಡಿಗಳೆಲ್ಲ ಮಾಡೆಕು, ಲಾಯ್ಕ ಲಾಯ್ಕ ಮಾಡೆಕು. ಚಪಾತಿಯ ಮಾಡೆಕು, ಬೆಂದಿಯೊಟ್ಟಿಗೆ ತಿನ್ನೇಕು. ಚಪಾತಿಯ ಮಾಡೆಕು, ಬೆಂದಿಯೊಟ್ಟಿಗೆ ತಿನ್ನೇಕು. ದೊಂಡೆ ಕಟ್ಟಿರೆ ಎಡೆಡಲಿ ಕಷಾಯವ ಕುಡಿಯೇಕು. ದೊಂಡೆ ಕಟ್ಟಿರೆ ಎಡೆ ಎಡಲಿ ಕಷಾಯವ ಕುಡಿಯೇಕು. ತಿಂಡಿಗಳೆಲ್ಲ ಮಾಡೇಕು, ಲಾಯ್ಕ ಲಾಯ್ಕ ಮಾಡೇಕು. ಪತ್ತಿರಿ ಹಿಟ್ಟು ತರುಸೆಕ್ಕು, ಸುಲಭಲಿ ಸೇಮಗೆ ಮಾಡೆಕ್ಕು. ಪತ್ತಿರಿ ಹಿಟ್ಟು ತರುಸೆಕ್ಕು, ಸುಲಭಲಿ ಸೇಮಗೆ ಮಾಡೆಕ್ಕು. ರಸಾಯನದೊಟ್ಟಿಗೆ ಸೇಮಗೆಯ ಸಮಕ್ಕೆ ನಾವು ತಿನ್ನೆಕ್ಕು. ರಸಾಯನದೊಟ್ಟಿಗೆ ಸೇಮಗೆಯ ಸಮಕ್ಕೆ ನಾವು ತಿನ್ನೆಕ್ಕು. ತಿಂಡಿಗಳೆಲ್ಲ ಮಾಡೆಕು, ಲಾಯ್ಕ ಲಾಯ್ಕ ಮಾಡೆಕ್ಕು. ಅವಲಕ್ಕಿ ಸಜ್ಜಿಗೆ ಮಾಡೆಕ್ಕು, ಮೆಚ್ಚುವಷ್ಟೇ ತಿನ್ನೇಕು. ಅವಲಕ್ಕಿ ಸಜ್ಜಿಗೆ ಮಾಡೆಕ್ಕು, ಮೆಚ್ಚುವಷ್ಟೇ ತಿನ್ನೇಕು. ಸಾಕಾಗದ್ರೆ ಮಾತ್ರ ತಣ್ಣನೆ ಮೊಸರು ಉಣ್ಣೆಕು. ಸಾಕಾಗದ್ರೆ ಮಾತ್ರ ತಣ್ಣನೆ ಮೊಸರು ಉಣ್ಣೆಕು. ತಿಂಡಿಗಳೆಲ್ಲ ಮಾಡೆಕು, ಲಾಯ್ಕ ಲಾಯ್ಕ ಮಾಡೆಕು. ತೆಳ್ಳವು ದೋಸೆ ಮಾಡೆಕ್ಕು, ಚೇಪಿ ಚೇಪಿ ಎರೆಯಕ್ಕು. ತೆಳ್ಳವು ದೋಸೆ ಮಾಡೆಕ್ಕು, ಚೇಪಿ ಚೇಪಿ ಎರೆಯಕ್ಕು. ಬೆಲ್ಲ ಸುಳಿ ಮಾಡಿ ನಾವು ಹೊಟ್ಟೆ ತುಂಬ ತಿನ್ನೇಕು. ಬೆಲ್ಲ ಕಾಯಿ ಸುಳಿ ಮಾಡಿ ನಾವು ಹೊಟ್ಟೆ ತುಂಬ ತಿನ್ನೇಕು. ತಿಂಡಿಗಳೆಲ್ಲ ಮಾಡೇಕು, ಲಾಯ್ಕ ಲಾಯ್ಕ ಮಾಡೇಕು. ತಿಂಡಿಗಳೆಲ್ಲ ಮಾಡೇಕು, ಲಾಯ್ಕ ಲಾಯ್ಕ ಮಾಡೇಕು. ವಾರಕ್ಕೊಂದರಿ ಬೇರೆ ಬೇರೆ ತಿಂಡಿ ಮಾಡಿ ತಿನ್ನೇಕು. ವಾರಕ್ಕೊಂದರಿ ಬೇರೆ ಬೇರೆ ತಿಂಡಿ ಮಾಡಿ ತಿನ್ನೇಕು. ತಿಂಡಿಗಳೆಲ್ಲ ಮಾಡೇಕು, ಲಾಯ್ಕ ಲಾಯ್ಕ ಮಾಡೇಕು. ತಿಂಡಿಗಳೆಲ್ಲ ಮಾಡೇಕು, ಲಾಯ್ಕ ಲಾಯ್ಕ ಮಾಡೇಕು. ಲಾಯ್ಕ ಲಾಯ್ಕ ಮಾಡೇಕು, ಲಾಯ್ಕ ಲಾಯ್ಕ ಮಾಡೇಕು.
ಉದಿಯಪ್ಪಗಾಣ ತಿಂಡಿ -(ಹವ್ಯಕ ಕವನ) ರಚನೆ -ಮಾಲತಿ ಎಸ್, ಭಟ್ ಶಿರಂಕಲ್ಲು. ಗಾಯನ -ಶ್ಯಾಮಲ ಸಂಪತ್ತಿಲ.